ಸರ.
ಗಂಟಿ ಸರ್.
ಕಾಟದ ಹಿಡದೆ ಇವತ್ತು ಮಾತಾಡೋದದ.
ಹೌದು.
ತಾವು ಬಾಳ ಚಂದ ಒಂದು ಮಾರ್ಗ ಹಾಡಿದ್ರೆ ಕೇಳಿದ್ರಿ ನೀವು.
ಏ ಹಾಡಿದ್ರಲ್ಲ.
ಹೆಣ್ಣು ಮಕ್ಕಳು ಎದುರಾಗನು ಕಮ್ಮಿಲ್ಲ ಅಂತ ಹೇಳದವರು ನೀವೇ.
ಹೌದು.
ಇಚ್ಚ ಕಡಿ ಅವ್ರೇನೋ ಹೇಳಿದ್ರು, ನೀವು ಪ್ರಧಾನಮಂತ್ರಿ ಅಂತ ನೀವು ಮಾತಾಡಿದ್ರಾಗ ಸೋನಿಯಾ ಗಾಂಧಿ ಅಂತವ ಅಂದ.
ಹಾ, ನೋಡು ಸೋನಿಯಾ ಗಾಂಧಿ.
ಸರ್ ಮುಚ್ಚಾಕಿ ಬಿಟ್ರು ಅವ್ರು. ಮತ್ತೆ ನಾ ಹೋಗಿ ಸಿಗಿಸೋದು ಬೇಡ, ಇರೋದ್ ಪಕ್ಷದ ನಾಯಕಿ ಸೋನಿಯಾ ಗಾಂಧಿ ಅಂತ ಸರ್ ಅಂದ್ರು.
ಹಾ, ಉಲ್ಟಾ ಹೊಡೆದ್ ತೆಗ್ದ್ರ ಅವ್ರು. ನಮಸ್ಕಾರ ನಿಮ್ದು ನಮಸ್ಕಾರ ರೀ.
ಇರ್ಲಿ. ಹಾ.
ಹೌದು.
ಹ್ಯಾಂಗ ಕಾಟ ಕೇಳು.
ಹೆಂಗಪ್ಪ ಕಾಟ?
ಮಾರ್ಗ ಏನ್ ಹಾಡಿದ್ರು?
ಏನಪ್ಪ?
ಸರ.
ಹೌದು.
ಅಂಶದ ಮುತ್ಯನ ಕಾಲಾಗ ಹೂವಿನೇಳ ಹುಲಿಗೆಜ್ಜೆ.
ಹೌದು.
ಮಾರ್ಗದಾಗ ಹಾಡ್ಯಾರ.
ಹೌದು, ಹಾಡ್ಯಾರ.
ಅಂಶದ ಮುತ್ಯನ ಕಾಲಾಗ ಹೂವಿನೇಳ ಹುಲಿಗೆಜ್ಜೆ ಅಂತ ಹಾಡಿರಿ.
ಹೌದು.
ನಮ್ಮ ಮಟ್ಟ ಮನಿ ಒಳಗನು ಹುಲಿಗೆಜ್ಜಿ ಕಟ್ಕೊಂಡು ಬೀರ್ದೇವ್ರ ಕಾಲಾಗನು ಹುಲಿಗೆಜ್ಜೆ ಅದಾವೆ.
ಅದಾವ್.
ಮಾಳಪ್ಪನ ಕಾಲಾಗನು ಹುಲಿಗೆಜ್ಜೆ ಅದಾವೆ.
ಅದಾವೆ.
ಈ ಸದ್ ಸಿದ್ಧಾಂತ ನಮ್ಮ ಸಿದ್ಧರೆಲ್ಲ ನಾಡ್ ಮ್ಯಾಗ ನುಡಿ ಮಾಡ್ಬೇಕಾದ್ರೆ ಹುಲಿಗೆಜ್ಜಿ ಕಟ್ಕೊಂಡೇ ನುಡಿ ಮಾಡ್ತಾರ.
ಹೌದಪ್ಪ, ಹೌದು, ಮಾಡ್ತಾರ.
ಇದು ನಮ್ಮ ಮಟ್ಟ ಮನಿ ಒಳಗ ನಾವು ಹಾಡಿದ್ರೆ ಇದು ಸಂಪ್ರದಾಯ ಅದ, ನಾವು ಹಾಡ್ತೇವ್.
ಹೌದು.
ಇನ್ನು ಅಂಶದ ಮುತ್ಯನ ಮಟ್ಟ ಮನಿ ಒಳಗ ಅಂಶದ ಮುತ್ಯನ ಕಾಲಾಗ ಹುಲಿಗೆಜ್ಜೆ ಅದಾವತ್ ಹೇಳಿರಿ.
ಹೌದು.
ಯಾವ ಜಾಗದಾಗ ಅವನಿಗೆ ಹುಲಿಗೆಜ್ಜಿ ಕೊಟ್ಟಾರ?
ಹೌದು.
ಈ ಸಲ ಅಂಶದ ಮುತ್ಯನ ಹೆಸರಲ್ಲಿ ಯಾರು ಹುಲಿಗೆಜ್ಜಿ ಕಟ್ಕೊಂಡ ಆಡ್ತಾರ? ಮಲಕಾರ ಸಿದ್ದನ ಕಾಲಾಗ ಹುಲಿಗೆಜ್ಜಿ ಅವಂದ್ರ ನಾ ಕೇಳವಲ್ಲ.
ಹಾ.
ಅಂಶದ ಮುತ್ಯನ ಆಳೆ ಅದು ಹೇಳಿಕೆ ಮಾಡ್ತಿರ್ಬೇಕು. ಅಂಶದ ಮುತ್ಯಾಗ ಹುಲಿಗೆಜ್ಜಿ ಕೊಟ್ಟವ್ರು ಯಾರು?
ಹೌದು, ಬೇಕಲ್ಲ.
ಸರ್, ಇದು ಅವ್ರು ಹಾಡಿದ್ರಾಗ್ಯಾರಿ.
ಹೌದು.
ಯಾಕಪ್ಪ ಅಂತಂದ್ರ
ಹಾ ಹಾ
ತಿಳಿದೇ ಹಾಡಿರ್ತಾರ.
ಹೌದು.
ಯಾಕಂದ್ರ ಜಗತ್ತದೊಳಗೆ ಹೆಣ್ಣು ಮಕ್ಕಳು ಯಾರು ಕಮ್ಮಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ.
ಅದಕ್ಕ ನಮ್ಮ ಸರಿಜೋಡಿ ಕಲಾವಿದ್ರು ಬಹಳ ಚಂದ ಹಾಡ್ಯಾರ.
ಹೌದು.
ಹೌದಿಲ್ಲ?
ಹೌದು.
ಮುಂದಿನ ಸಂಧಿಗೆ ಅಂಶದ ಮುತ್ಯಾಗ ಯಾರು ಹೂವಿನ ಹುಲಿಗೆಜ್ಜಿ ಕೊಟ್ಟಾರ?
ಏನ್ರಿ? ಹಾ. ಹೌದು.
ಆ ಹುಲಿಗೆಜ್ಜಿ ಕಟ್ಕೊಂಡು ಅಂಶದ ಮುತ್ಯ ಯಾವಾಗ ಆಡ್ಯಾನ?
ಈಗ ಸದ್ಯಕ್ಕೆ.
ಈ ಸದ್ಯಕ್ಕ ಅಂಶದ ಮುತ್ಯನ ಹೆಸರ ಮ್ಯಾಗ ಯಾರು ಆಡ್ತಾರೋ?
ಹೌದು.
ಏನ್ ಆಡೋದಿಲ್ಲ.
ಹೌದು ಅನ್ನುವಂತ ಮಾತಾ.
ಹಾ.
ಹೌದು.
ಅದು ಹಿಂದ್ರಗಡೆ.
ಹೌದು, ಅದು ಬೇರೆ.
ಇನ್ನ ಮುಂದ ಮಾತುಗಳು ಬಹಳ ಅದಾವ.
ಹೌದು. ಹೌದು.
ಈಗ ಹಂಗ
ಬರ್ಲಿ.
ಮಾರತ್ಯ ಲೋಕ ಕಿತ್ತೋ ಮಾಳಪ್ಪನ ವಾಸ ಗಾರುಡ ಗೀತ್ಯ ಘೋರವಿನ ದಾಸ ಬಲ್ಲಿಗೆ ಭಾಗ್ಯದ ಕಾವಲ ಮಾಡವ ಆಗಿ ಕಾಸ.
ರವಿಲೆ ದೊಡದವ ಆಗ್ಯಾನೋ ಅರಸ, ಗರವಿಲೆ ನಾಡದವ ಆಗ್ಯಾನೋ ನಾಚ. ನೀನೆ ನೀನೆ ಎಂದು ಸೇತ ಮಾಳಿಂಗರಾಯ, ಜಗದಾಗ ಆಗ್ಯಾನೋ ಪಾಸ.
ಅಮೃತ ಬಾಯಿ ಅಚ್ಚು ಮೆಚ್ಚಿನ ಕೂಸ, ಶಿರಡೋಣ ಶತ್ತಾಗ ಆಗ್ಯಾನೋ ದಾಸ.
ಆಸ.
ಪ್ರಪಂಚ ಮಾಡಿ ಪರಮಾರ್ಥ ಗೆದ್ದಾನ, ಇಲ್ಲಿ ಯಾವ ದೋಷ?
ಏ ರವಿಲೆ ದೊಡದವ ಆಗ್ಯಾನೋ ಅರಸ, ಗರವಿಲೆ ನಾಡದವ ವಾಲ್ಯಾನೋ ನಾಚ. ನೀನೆ ನೀನೆ ಎಂದು ಎದ್ದ ಮಾಳಿಂಗರಾಯ, ಜಗದಾಗ ಆಗ್ಯಾನೋ ಪಾಸ.
ಅಮೃತ ಬಾಯಿ ಅಚ್ಚು ಮೆಚ್ಚಿನ ಕೂಸ, ಶಿರಡೋಣ ಶತ್ತಾಗ ಆಗ್ಯಾನೋ ದಾಸ. ಪ್ರಪಂಚ ಮಾಡಿ ಪರಮಾರ್ಥ ಗೆದ್ದಾನೋ, ಇಲ್ಲಿ ಯಾವ ದೋಷ?
ಏ ರವಿಲೆ ದೊಡದವ ಆಗ್ಯಾನೋ ಅರಸ, ಗರವಿಲೆ ನಾಡದವ ವಾಲ್ಯಾನೋ ನಾಚ. ನೀನೆ ನೀನೆ ಎಂದು ಸಿದ್ಧ ಮಾಳಿಂಗ, ಜಗದಾಗ ಆಗ್ಯಾನೋ ಪಾಸ.
ಏ ಭಕ್ತಿ ಮಾಡ್ಯಾನ ಮಾಳಪ್ಪ.
ಮುರಿರಿ ಮುರಿರಿ, ಹಣ ಚಂದ ಇಟ್ಕೋರಿ. ಹೋಗ ದಂಡ ಕೊಟ್ಟು ಹೋಗಾಕತ್ತೀರಿ. ಅವ್ರ ಒಟ್ಟು ಜಿಗದಾರ, ನೀವು ಒಟ್ಟು ಮುರೀರಿ. ನಿಮಗೊಂದು ಇಬ್ಬರಿಗೆ ಮಾತು ಕೇಳ್ತೀನಿ, ಅತ್ತಿಗೆ ತಾಳ್ ಬಡಿ ಅವ್ರಿಗೆ, ನಿಮಗ ತಾಳ್ ಬಡಿ ಅವ್ರಿಗೆ. ಇದು ಹಾರುಗೇರಿ ಊರಂದ್ರ ಸಾಮಾನ್ಯ ಊರ ತಿಳ್ಕೊಬೇಡ್ರಿ. ಮೊಮ್ಮ ಕಡೆ ಹೋಗಾಕ ಜೀತ ಇಟ್ಕೋತಾರ ಇವ್ರು. ನೀವೇನ್ರ ನಮ್ಮ ಕಡೆ ಆ ಕಡೆ ಊರ್ ಗೊತ್ತಿ ಕೈ ಇಲ್ಲಿ ಸ್ಟೇಜ್ ಮೇಲೆ ಜಿಗದ್ ಕಿಸಿದ್ ಮುರಿದ್ ಹೋಗಾರ ಮೊಮ್ಮಕ್ಳು ಇವ್ರು. ನಿಮ್ಮ ಜರ್ಸಿ ಹಾಕುದು ಅದ ಇಲ್ರಿ? ಹೆಂಡಿ ಬೆಳಿತಾರಲ್ರಿ ನಾಲ್ಕು ಮಂದಿ. ಹೌದು.
ಹೆಂಗ?
ಹಾ.
ಭಕ್ತಿ ಮಾಡ್ಯಾನ ನನ್ನ ಬಹಳಷ್ಟ ಬಿರಸ, ಎಟ್ಟ ಕಾಡಿದರ ಗುರುವಿನ ಮ್ಯಾಲಿಲ್ಲೋ ಇರಸ. ಕಾಡಿದ ಗುರುವಿಗೆ ಬೇಡಿದ ತಂದು ಕೊಟ್ಟು ಮಾಡ್ಯಾನ ಮನಸ್ವಾಗಸ.
ಗರವೇಲೆ ದೊಡದವ ಆಗ್ಯಾನೋ ಅರಸ, ಗರವೇಲೆ ನಡದವ ಬಂದ್ಯಾನೋ ನಾಚ. ನೀನೆ ನೀನೆ ಎಂದು ಮುತ್ತ ಮಳಿಂಗರ ಜಗದಾಗನೋಪ.
ಏ ಭಕ್ತಿ ಮಾಡ್ಯಾನ. ಅದಕ್ಕೆ ಹೇಳುದದ.
ಹಾ, ನೀವು ಹೇಳಕತ್ತೀರಿ ಗೌಡ್ರ, ಇವ್ರು ಮುರಿಲ್ಗಪ್ಪ ಮೊಮ್ಮಕ್ಕಳು.
ಏ ಸ್ವಲ್ಪ ಶಾಂತ ಆಗು.
ಹೌದು, ಹೇಳ್ರಿ ಗೌಡ್ರಿ, ಹೇಳ್ರಿ.
ಕರೆ.
ಹೌದು.
ನನಗೆ ಹೆಂಗೋ ಏನೋ ಗೊತ್ತಿಲ್ಲ.
ಹೆಂಗಪ್ಪ?
ಇಂಥವ್ರಿಗೆ ನೋಡೋಣ ಮೈಯಾಗ ಉಗ್ಗುರು ಬಂದಂಗ ಆತದ ನನಗ.
ಹೌದು ಹೌದು. ಹಾ, ಕಿಲ್ಲೆತ್ತ ಹುಲಿ.
ಹೌದಿಲ್ಲ?
ಹೌದು.
ಯಾಕಂದ್ರ ಗಂಟೆ ಸರ್ ದಯವಿಟ್ಟು ಕ್ಷಮಿಸ್ರಿ.
ಯಾಕೆಪ್ಪ? ಹೌದು.
ನಾ ಹಾಡೋದು ಹಿಂಗೆ, ಮಾತಾಡೋದು ಹಿಂಗೆ ರೀ.
ಹೌದು, ನಮ್ಮ ಹೊಡತೆ ಹೆಂಗೈತ್ಲ ನಿಮ್ದು?
ಹೌದಿಲ್ರಿ? ಹಾ.
ಹೌದು.
ಯಾಕಪ್ಪ ಅಂತಂದ್ರ ಸರ್ ಎಲ್ಲಾ ತರದ ಅನುಭವ ಅದ.
ಯಾಕೆಪ್ಪ? ಹೌದು, ಐತ್ರಲ್ಲ.
ಶಾಂತದಿಂದ ಹಾಡೋರಿಗೆ ನೋಡ್ಯಾರ, ಏರ್ಪಟ್ಟಿ ಹೆಚ್ಚಿ ಹಾಡೋರಿಗೂ ನೋಡ್ಯಾರ.
ಹೌದು, ಶಾಲ್ಯಾಗ ಹುಡುಗರ್ನು ನೋಡ್ಯಾರು ಸರ್ದಾರ್ರಿ ಅವರು, ಶಿಕ್ಷಕರದಾರ ಅವರು.
ಹೌದಿಲ್ಲ? ಹೆಂಗ ಕೇಳು.
ಹಾ, ಬರ್ಲಿ.
ಇವತ್ತ ಹಾಡ್ಕಿ ಅಳ್ಳು ಹುರ್ದಂಗ ಆಗ್ಬೇಕು, ಅಳ್ಳು ಹುರ್ದಂಗ.
ಹೌದು. ಹೌದು ಗೌಡ್ರ, ಹಾಡ್ಕಿ ಎಳ್ಳು ಹುರಿದಂಗ ಆಗಬಾರ್ದು.
ಹಾ. ಹಾ ಹಾ.
ಹಾಡ್ಕಿ ಮಾಡಿದ್ರೆ ಕಾಕಂಡ್ಕಿ ಕರಿ ಹರಿದಂಗ ಆಗ್ಬೇಕು, ಆಯಿ ಸೀರಿ ನಾಯಿ ಹರಿದಂಗ ಆಗಬಾರ್ದು. ಹೌದು.
ಹೌದು ಸರ್ ಹೇಳ್ಯಾರ.
ಏನತ್ತಪ್ಪ?
ಸಡ್ಡ
ಹೌದು.
ಅಂದ್ರ ಮತ್ತ ಮಲ್ಲು ಹೇಳ್ಯಾರ, ಗಣಮಕ್ಳು ಹೊಡಿಯೋದ್ರಾಗ ಜಾಗ ಪರಕೈತಂದ್ರ ತೊಂದ್ರೆ ಆತದ.
ಹೌದು, ಈ ಜಾತ್ರೆ ಬಂದ್ ಮಾಡಿ ಹೋಗಿತ್ತಿರ್ಲ.
ಯಾಕ್ರಿ?
ಹೌದು.
ಖರೆ ಬಾಯಿ ಸೊಟ್ಟ ಹೊಡ್ಯಾಲಕ್ಕತ್ ಹೇಳ್ಯಾರ.
ಹೌದಪ್ಪ, ಹೌದು, ಹೇಳ್ಯಾರಲ್ಲ.
ಹೌದ್ರಿ?
ಹೌದಾ?
ಮಾತ್ ಬರಬರಿ ಅದ.
ಹೌದು.
ಅಚ್ಚ ಕಡೆಯವರು ಸೊಡ್ಡ ಹೊಡೆದ್ರ ನಾ ರೆಡಿನಿ.
ಹೌದು, ನೀವು ಯಾಟ್ ಹೊಡ್ರಿ.
ಅವ್ರ ಏನಾರ ಸೊಡ್ಡ ಹೊಸ ಮಾತು ಕೇಳಿ ಸೊಡ್ಡ ಹೊಡೆದ್ರ ನಾ ಸೊಡ್ಡ ಹೊಡಿಲಕ್ ರೆಡಿನಿ.
ಹೌದಪ್ಪ, ಹೌದು.
ಯಾಕಂದ್ರ ನಾ ಹಿಂದಕ್ಕೆ ಸರಿ ಅವಲ್ಲ ಇಂಥವ್ರಿಗೆ.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಇವ್ರು ಹ್ಯಾಂಗ್ ಸೊಡ್ಡ ಹೊಡಿತಾರ ನೋಡುದಲ್ಲ.
ಗೌಡ್ರ, ಗಪ್ ನನ್ಗೆ ಹೂವಿನಾರ ಒಂದು ಟೋಪಿಗೆ ತಂದಾರ ಗಪ್ರಿ.
ಹಾ ಹಾ. ಹಿಂಗ
ಸರಿ. ಹೌದು. ಏ ಫೋಟೋ ಹೊಡಿ ಮುದಕ್ಕೆ. ಈ ಗೌಡ್ರಿಗೆ ತಂದ್ರಿ. ಹ, ನನಗೇನ್ ಕುಂಡ್ರಿ, ನಾ ತಂದಾರ ನಾ ಎದ್ ನಿತ್ನಿ. ಹೌದು, ನಮಸ್ಕಾರ ರೀ. ಹೌದು. ಹಲೋ, ಹೊಡ್ರಿ ಫೋಟೋ. ಹೌದು, ಸ್ಮೈಲ್. ಹೌದು, ಈ ಕಡೆ ಮಂದಿ ಭಾಳ ಸಾವುಕಾರ, ಬರೀ 100 500 ಹಾಕ್ತೈತಿ ಮಂದಿ. ಹೌದು, ನಮ್ಮ ಕಡೆ ಬರೀ ಹತ್ತತ್ತು ಹಾಕ್ತಾರ ಮರ ಕಡೆ. ಹೌದು.
ಇರ್ಲಿ.
ಹಾ.
ಅದಕ್ಕ ಮಾಳುವಣ್ಣ ಹೊತ್ತು ಹೊಂಡುತನ ಇಟ್ಟೆ ಕುಂದೂರಿ ನೀವು ಕರೆ.
ಏನಪ್ಪ? ಏನಾತ್ರಿ ಗೌಡ್ರ? ಹೌದಪ್ಪ, ಹೌದು.
2 ಗಂಟೆ ತನ ಹೇಳ್ಯಾರ ಟೈಮ್.
ಹಾ, 2 ಗಂಟೆ ರೀ.
ಸರ್ 2 ಗಂಟೆ ಅಂದಾರ.
ಮುಂಜಾನೆ 10 ಆದ್ರೂ ಬಿಡುದಿಲ್ಲ ನಿಮ್ಮನ್ನ.
ಯಾಕೋ ಹಿಂಗತಿ?
ಲೇಟ್ ಯಾಕೆ ಮಾಡಿ ಬರ್ಬೇಕು? ಹೌದು.
ಇಲ್ಲ, ಸತ್ಯದ ಮಾತದ.
ಹೌದು.
ಇರ್ಲಿ, ಇನ್ನ ಮುಂದೆ ಬಹಳ ಕೆಲಸ.
ಏ ಇನ್ನ ಗಣ ಗಣ ಕೆಲಸ ಐತಿ.
ಹೆಂಗ?
ಬರ್ಲಿ.
ಭಕ್ತಿ ಮಾಡ್ಯಾನ ನನ್ನಪ್ಪ ಬಹಳಷ್ಟ ಬಿರಸ, ಎಟ್ಟ ಕಾಡಿದರ ಗುರುವಿನ ಮ್ಯಾಲೆಲ್ಲ ಎರಸ, ಕಾಡಿನ ಗುರುವಿಗೆ ಬೇಡಿದ ತಂದು ಕೊಟ್ಟು ಮಾಡ್ಯಾನು ಮನಸ್ಸೊಗಸ.
ಏ ಅರವೇಲೆ ದೊಡದವ ಆಗ್ಯಾನೋ ಅರಸ, ಗರವೇಲೆ ದೊಡದವ ಒಂದನೋ ನಾಚ, ನೀನ ನೀನ ಎಂದು ಮುತ್ತ ಬಳಿಗಾರ ಜಗದಾಗ ಏನು ಪಾತ.
ಏ ಹಗಲಿರುಳು ಕಾಣ್ತಿದ್ದು ಗುರುವಿನ ಕನಸ, ಕಂಡ ಕನಸ ಎಲ್ಲ ಮಾಡ್ಯಾನ ನನಸ, ಅಷ್ಟಮದ ಸುಟ್ಟು ದಿವ್ಯ ಧ್ಯಾನಿಯಾಗಿ ಮಾಡ್ಯಾನ ಮೃದು ಮನಸ.
ಏ ಅರವೇಲೆ ದೊಡದವ ಆಗ್ಯಾನೋ ಅರಸ, ಗರವೇಲೆ ನಡದವ ಒಂದನೋ ನಾಚ, ನೀನ ನೀನ ಎಂದು ಮುತ್ತ ಮಳಿಗಾರ ಜಗದಾಗ ಏನು ಪಾತ.
ಏ ಹಗಲಿರುಳು ಕಾಣ್ತಿದ್ದ ಗುರುವಿನ ಕನಸ, ಕಂಡ ಕನಸ ಎಲ್ಲ ಮಾಡ್ಯಾನ ನನಸ, ಅಷ್ಟಮದ ಸುಟ್ಟು ದಿವ್ಯ ಧ್ಯಾನಿಯಾಗಿ ಮಾಡ್ಯಾನ ಮೃದು ಮನಸ.
ಏ ಅರವಿಲೆ ದೊಡದವ ಆಗನೋ ಅರಸ, ಗರವಿಲೆ ದೊಡದವ ಒಂದನೋ ನಾಚ, ನೀನ ನೀನ ಎಂದು ಮುತ್ತ ಮಳಿಗಾರ ಜಗದಾಗ ಏನು ಪಾತ.
ಏ ಮಾಳಿಂಗರಾಯಂದು ಕುರಿ ಕಾಯು ಕೆಲಸ, ಕಳ್ಳ ತಗದು ಅವ ತೊಳೆದಾನ ಹೊಲಸ, ಸ್ವಚ್ಛ ಸ್ವಭಾವ ನೋಡಿ ಮೆಚ್ಚಿ ಶಿವ ಪಾರ್ವತಿ ಬೆಟ್ಟರ ಕೈಲಾಸ.
ಏ ಅರವಿಲೆ ದೊಡದವ ಆಗನೋ ಅರಸ, ಗರವಿಲೆ ದೊಡದವ ಒಂದನೋ ನಾಚ, ನೀನ ನೀನ ಎಂದು ಮುತ್ತ ಮಳಿಗಾರ ಜಗದಾಗ ಏನು ಪಾತ.
ಮಾಳಿಂಗರಾಯಂದು ಕುರಿಕಾಯು ಕೆಲಸ, ಕಳ್ಳ ತಗದು ಅವ ತೊಳೆದಾನ ಹೊಲಸ, ಸ್ವಚ್ಛ ಸ್ವಭಾವ ನೋಡಿ ಮೆಚ್ಚಿ ಶಿವ ಪಾರ್ವತಿ ಬೆಟ್ಟರ ಕೈಲಾಸ.
ಏ ಅರವಿಲೆ ದೊಡದವ ಆಗನೋ ಅರಸ, ಗರವಿಲೆ ದೊಡದವ ಒಂದನೋ ನಾಚ, ನೀನ ನೀನ ಎಂದು ಮುತ್ತ ಮಳಿಗಾರ ಜಗದಾಗ ಏನು ಪಾತ.
ಬಡತನದಾಗ ಬದುಕಬೇಕು ನನ್ನ ವಂಶ, ಭಕ್ತರಿಗೆ ಶಿರಿತಾನ ಶಿವ ಕೋಡು ಹರ್ಷ, ವರ್ಷಕ್ಕೊಮ್ಮೆ ನನಗ ಹರ್ಷ ದೀಪಾವಳಿಗೆ ಸುತ್ತದ ಮುಂಡಾಸ.
ಏ ಅರವಿಲೆ ದೊಡದವ ಆಗನೋ ಅರಸ, ಗರವಿಲೆ ದೊಡದವ ಒಂದನೋ ನಾಚ, ನೀನ ನೀನ ಎಂದು ಮುತ್ತ ಮಳಿಗಾರ ಜಗದಾಗ ಏನು ಪಾತ.
ಬಡತನದಾಗ ಬದುಕ ಜಗತ್ತಿನಾಗ ಯಾವ ದೇವ್ರು ಹೆಂಗ ವರ ಕೇಳ್ಯಾವ ಗೊತ್ತಿಲ್ಲ.
ಹೌದಪ್ಪ ಹೌದು, ಕರೆ.
ಆದ್ರ ನನ್ನಪ್ಪ ಮಾಯ್ಕೋರ್ ಮಾಳಿಂಗರಾಯ.
ಹೌದಪ್ಪ ಹೌದು, ಏನ್ ಮಾಡಿದ?
ಪರಮಾತ್ಮನನ್ನ ದರಿಗಿಳಿಸಿಕೊಂಡು.
ಹೌದಪ್ಪ ಹೌದು.
ಎಂತ ವರ ಕೇಳ್ತಾನ?
ಎಂತದಪ್ಪ?
ಕೇಳು.
ಬರ್ಲಿ.
ಬಾಡತನದಾಗ ಬದುಕಬೇಕ ನನ್ನ ವಂಶ, ಭಕ್ತರಿಗೆ ಸಿರಿತಾನ ಶಿವ ಕೊಡೋ ಹರುಷ, ವರ್ಷಕ್ಕೊಮ್ಮೆ ನನಗ ಹರುಷ ದೀಪಾವಳಿಗೆ ಸೊತ್ತನ ಮುಂಡಾಸ.
ಏ ರವಿಲ ದೊಡದವ ಆಗನೋ ಅರಸ, ಗರವಿಲ ದೊಡದವ ಅಂದನು ನಾಚ, ನೀನೆ ನೀನೆ ಎಂದು ಮುತ್ತ ಮಳಿಂಗರ ಜಗದಾಗನು ಪಾದ.
ಏ ಬೂದ್ಯಾಳ ಜಾತ್ರೆಗೋದು ಬಾದ ಮಾಮಸಿ ದಿವಸ, ನಿನಗ ಹಂಗನ ಗುಡಿ ಮ್ಯಾಲ ಬಂಗಾರ ಕಳಸ, ಅರಟ್ಯಾಳ ಕಲ್ಮ್ಯಾಟ್ನ ಪದಗಳ ಹಾಡುದಕ್ಕ ಶುದ್ಧಗ ಬಾಳ ಹೌಸ.
ಏ ರವಿಲ ದೊಡದವ ಆಗನೋ ಅರಸ, ಗರವಿಲ ದೊಡದವ ಅಂದನು ನಾಚ, ನೀನೆ ನೀನೆ ಎಂದು ಮುತ್ತ ಮಳಿಂಗರ ಜಗದಾಗನು ಪಾದ.
ಏ ಹುಲಜಂತಿ ಜಾತ್ರೆ ಆಗೋದು ಎಂದ ಎಂದ ಹುಲಜಂತಿ ಜಾತ್ರೆಗೋದು ದೀಪಾವಳಿ ಅಮಸಿ ದಿವಸ, ಮುತ್ಯನ ಗುಡಿ ಮ್ಯಾಲ ಬಂಗಾರ ಕಳಸ, ಅರಟ್ಯಾಳ ಕಲ್ಮ್ಯಾಟ್ನ ಪದಗಳ ಹಾಡುದಕ್ಕ ಶುದ್ಧಗ ಬಾಳ ಹೌಸ.
ಗರವೆಲೆ ದೊಡದವ ಆಗನೋ ಅರಸ, ಗರವೆಲೆ ದೊಡದವ ವಂದನು ನಾಚ, ನೀನೆ ನೀನೆ ಎಂದು ಮುತ್ತ ಮಳಿಂಗರ ಜಗದಾಗನು ಪಾದ.